ಸಂಘಟಿತರಿಲ್ಲ, ಒಮ್ಮತದವರಿಲ್ಲ, ನಮ್ಮ ಸಂಪ್ರದಾಯ ಬಗ್ಗೆ ನಮಗೆ ಸರಿಯಾದ ತಿಳುವಳಿಕೆ ಇಲ್ಲ, ಆ ತಿಳುವಳಿಕೆಗೆ ಅನುಗುಣವಾಗಿರ್ತಕ್ಕಂಥ ವಿಚಾರದ ಒಮ್ಮತ ನಮ್ಮಲ್ಲಿ ಇಲ್ಲ. ಹೀಗಾಗಿ ಇದು ಹ್ಯಾಂಗ ಆಗ್ಯದಂದ್ರೆ ಒಂದು ಒಂದು ಮೊಲಕ್ಕೆ ಒಂಬತ್ತು ನಾಯಿ ಬಿಟ್ಟಂತೆ ಅಂತ ಹೇಳ್ತಾರೆ ಬಸವಣ್ಣನ ಕಡೆ. ಒಂದು ಒಂಬತ್ತು ಒಂಬತ್ತು ನಾಯಿ ಬಿಟ್ಟಂತೆ ಈ ನೇಕಾರಿಗೆ ಎಲ್ಲರೂ ಇವ್ರ ಮೇಲೆ ಮುಗಿದು ಬೀಳೋರು. ಮುಗಿದು ಬಿದ್ದ ಕಾಟ ಇವ್ರು ಎದ್ದು ನಿಂತು ಸಂಘಟನೆ ಆಗ್ಯಾರ, ಗಟ್ಟಿಯಾಗ ಆಗ್ಯಾರ ಅಂತ ಉದಾಹರಣೆ ಇತಿಹಾಸದಲ್ಲಿ ಇನ್ನೂವರೆಗೂ ಕೂಡ ಕಂಡು ಬಂದಿಲ್ಲ. ಅದಕ್ಕೆ ನಮ್ಗೆ ಯಾಕೆ ಸಂತೋಷ ಆಗೈತಿ ಇಲ್ಲಿ ಬರ್ಲಿಕ್ಕೆ ಅಪ್ಪ ಅಂತಂದ್ರೆ, ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಆದರೂ ಕೂಡ ಇಂಥ ಒಂದು ಅಸಂಬದ್ಧವಾಗಿರ್ತಕ್ಕಂಥ, ಅನಾಗರಿಕವಾಗಿರ್ತಕ್ಕಂಥ, ಶೋಷಣಾಪರವಾಗಿರ್ತಕ್ಕಂಥ ಧರ್ಮ ದೇವರುಗಳನ್ನು ದುರುಪಯೋಗ ಮಾಡಿ ಜನರ ಮೇಲೆ ಶೋಷಣೆ ಮಾಡಿ ಅವರನ್ನು ಮೇಲೆ ಕೆತ್ತದೇ ಇರ್ತಕ್ಕಂಥ ದೃಷ್ಟಿಯಿಂದ ಶಿಕ್ಷಣ, ಆರೋಗ್ಯ ಮುಂತಾದ ಧರ್ಮ ಮುಂತಾದವುಗಳ ಬಗ್ಗೆ ಅವಕಾಶವನ್ನು ಕೊಡದೇ ಇರತಕ್ಕಂಥ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಇರತಕ್ಕಂಥ ದೃಷ್ಟಿಯಿಂದ ನೋಡಿಕೊಂಡು ಅದಕ್ಕೆ ರಾಜರ ಯಾಕಂದ್ರೆ ಗುರುಗಳು, ಮಹಾತ್ಮರು ಮತ್ತು ಪುರೋಹಿತರು ಅಂತಂದ್ರೆ ಇದು ಇರ್ತಾರೆ ಅಂತೇಳಿ ಒಳ ಒಪ್ಪಂದ ಮೂಲಕವಾಗಿ ಬಂಡವಾಳಶಾಹಿಗಳ ಕಾರಣಕ್ಕೋಸ್ಕರವಾಗಿ ಎಲ್ಲ ದಾಸ್ಯಕ್ಕೆ ಒಳಗಾಗಿದರು. ದಾಸಮಯ ಏನೋ ಒಂದು ಮಾತು ಹೇಳ್ತಾನೆ, ದಾಸ್ಯ ಅಂದ್ರೆ ಅದು ಕೀಳಲ್ಲ, ದಾಸ ಅಂದ್ರೆ ಕೀಳಲ್ಲ, ಕಿಂಕರತ್ವದಿಂದ ಶಂಕರತ್ವ ಬರ್ತದೆ. ದಾಸನಾದವನ ಈಶನಾಗ್ತಾನೆ. ಅದಕ್ಕೋಸ್ಕರವಾಗಿ ಆ ಅರ್ಥವನ್ನು ಬಳಸಿಕೊಂಡು ಎಲ್ಲರಿಗೂ ಕೂಡ, ಯಾಕಂದ್ರೆ ನಾನೊಂದು ಸುರಿಯನಂತ ಹೇಳಿ ಎಲ್ಲೆಲ್ಲೂ ಕೂಡ ದೇವರನ್ನು ಕಾಣತಕ್ಕಂಥ ದೃಷ್ಟಿಯಿಂದ ಇವನಾರವ ಇವನಾರಂತ ಬಸವಣ್ಣವರು ಹೇಳಿದಂತೆ ಎಲ್ಲರಲ್ಲೂ ಕೂಡ ದೇವರನ್ನು ಕಾಣತಕ್ಕಂಥ ದೇವಭಾವ ಇರೋದ್ರಿಂದ ನಾನು ಅವ್ರಿಗಿಂತ ಹೆಚ್ಚು, ಅವ್ರು ನನಗಿಂತ ಕನಿಷ್ಠ ಅನ್ನತಕ್ಕಂಥ ವೈರುಧ್ಯವನ್ನ, ದೇವರ ಸೃಷ್ಟಿಯಲ್ಲಿ ವೈರುಧ್ಯ ಇಲ್ಲೇ ಇಲ್ಲ, ದೇವರ ಸೃಷ್ಟಿಯಲ್ಲಿ ತರತಮಗಳು ಇಲ್ಲೇ ಇಲ್ಲ, ದೇವರ ದೃಷ್ಟಿಯ ಸೃಷ್ಟಿಯಲ್ಲಿ ಮೇಲು ಕೀಳು, ಸ್ಪೃಶ್ಯ ಅಸ್ಪೃಶ್ಯ, ಶ್ರೇಷ್ಠ ಕನಿಷ್ಠ ಮುಂತಾದಂಥ ಎಲ್ಲ ತರತಮಗಳು ಇಲ್ಲೇ ಇಲ್ಲ. ಆ ಒಬ್ಬನೇ ಒಬ್ಬನಾಗಿರ್ತಕ್ಕಂಥ ಪರಮಾತ್ಮ ಎಲ್ಲರನ್ನೂ ಸಮಾನವಾಗಿ ಹುಟ್ಟಿಸಿರ್ತಾನ. ಅಂದ ಮೇಲೆ ನಾವ್ಯಾಕೆ ಜಗಳಾಡಬೇಕು ಅನ್ನತಕ್ಕಂಥ ಎಲ್ಲದರಲ್ಲಿ ದೇವಭಾವನೆಯನ್ನು ಮಾಡ್ದ. ಒಂದು ಪ್ರಶ್ನೆ ಮಾಡ್ತಾನವ, ನೀವು ಮಂತ್ರ ಹೇಳೋರು, ಗಾಯತ್ರಿ ಮಂತ್ರ ಜಪ ಮಾಡೋರು, ಮತ್ತು ಪೂಜೆ ಮಾಡೋರು, ಪುರೋಹಿತರಾದಂಥವ್ರು, ಏನೇನೋ ನೀವು ಏನೋ ಮಾಡಿ ಜೀವನ ನಿರ್ವಹಣೆ ಮಾಡಿರ್ತಕ್ಕಂಥ ಶ್ರೇಷ್ಠ ಅಂತೀರಲ್ಲ, ಏನು ಹುಟ್ಟಾನ ಶ್ರೇಷ್ಠರು, ಏನು ಮುಂದೆ ಅವ್ರ ಸಾಧನೆಯಿಂದ, ಕಾಯಕದಿಂದ, ತಮ್ಮ ಪರಿಶ್ರಮದಿಂದ ಶ್ರೇಷ್ಠರು ಅನ್ನೋದು ದಾಸಮಯ್ಯನ ವಚನ ಬರ್ತದೆ ನಮ್ಗೆ. ಏನು ಒಡೆಯರ ಪ್ರಾಣಕ್ಕೆ ಇದ್ದೀತೆ ಯಜ್ಞೋಪೇತ ಅಂತ ಒಂದು ಪ್ರಶ್ನೆ ಮಾಡ್ತಾರೆ. ಜನಿವಾರ ಹಾಕೊಂಡವ್ರು ಶ್ರೇಷ್ಠ ಅಂತೀರಲ್ಲ, ಸಾಮಾನ್ಯವಾಗಿ ಮೇಲುವರ್ಗದ ಜನಾಂಗ, ಪೌರೋಹಿತ್ಯ, ಬ್ರಾಹ್ಮಣ ಸಮಾಜನ ಈ ದೇಶವನ್ನು ಭಾಳ ವರ್ಷ ಆಳಿದ್ದು ಹತ್ತು ಸಾವಿರ ವರ್ಷಗಳಿಂದನ, ಋಗ್ವೇದದ ಕಾಲ ನಂತರದ ನಂತರದಿಂದನ. ಆದ್ರಿಂದ ಅವ ಹೇಳ್ತಾನ, ಮಲೆ ಮಡಿ ಬಂದರೆ ಹೆಣ್ಣೆಂಬರು, ಗಂಡ ಬಂದ ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳೆದ ತುಳಿಯುವ ಆತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ, ಪರಮಾತ್ಮ ಒಬ್ಬನೇ ಎಲ್ಲ ಆತ್ಮಲ್ಲಿದ್ದಾನೆ. ಅದಕ್ಕೋಸ್ಕರ ಎಲ್ಲ ತಲೆ ದೇವ ಭಾವನೆಯನ್ನು ಮಾಡಿದ್ದೇನೆ. ಶ್ರೇಷ್ಠ ಕನಿಷ್ಠ ಅಂತಕ್ಕಂಥದ್ರಲ್ಲಿ ದೇವರು ಇಲ್ಲ, ಅವ ದೇವರು ಎಲ್ಲರನ್ನೂ ಸಮಾನ ಮಾಡಿದಾರೆ. ಹಂಗ ಸಮಾನ ಮಾಡಿದ್ರಪ್ಪ ಅಂತಂದ್ರ ಹುಟ್ಟುವಾಗನ ಯಜ್ಞೋಪವೀತ ಇರ್ಬೇಕಾಗಿತ್ತಲ್ಲ, ಒಡೆಯರ ಪ್ರಾಣಕ್ಕೆ ಅಂದ್ರೆ ಮೇಲುವರ್ಗದವರು ಯಜ್ಞೋಪ ಇರ್ಬೇಕಾಗಿತ್ತಲ್ಲ. ಮತ್ತು ಹುಟ್ಟುವಾಗನ ಏನು ಮೊಲೆ ಮಡಿ ಕಾಣ್ಬಿಡ್ಬೇಕಾಗಿತ್ತಲ್ಲ, ಅದು ಸ್ತ್ರೀ ಆಗಿತ್ತಂತಂದ್ರೆ ಅವನ ಕನಿಷ್ಠ ಮತ್ತು ಅವನ ಶೂದ್ರ ಅಂತ ಗೊತ್ತಾಗಬೇಕಂತಂದ್ರೆ ಶ್ರಮವಂತ ಕೆಲಸ, ಶ್ರಮ ಕೆಲಸ ಮಾಡ್ತಕ್ಕಂಥವನು ಹಿಡಿದರೆ ಕಡೆಗೋಲ್ಲ ಹಿಡಿಯಲ್ಲ, ಏನು ಕೊಡ್ಲಿ ಕುಡ್ಗೋಲು ಹಿಡ್ಕೊಂಡನ ಯಾರು ಹುಟ್ಟ್ಯಾರನ? ಸಮಾನವಾಗಿ ಎಲ್ಲರೂ ಸಮಾನವಾಗಿ ಹುಟ್ಟುವಂತೆ ಹುಟ್ಟಿದ್ದಾರೆ. ತಮ್ಮ ಸಾಧನೆ, ಸಂಸ್ಕಾರ, ಪರಿಸರ, ಅವಶ್ಯಕತೆ ಅದರ ಅನುಗುಣವಾಗಿ ಜೀವನ ನಿರ್ವಹಣೆಗೋಸ್ಕರವಾಗಿ ಕೈಗೊಂಡಿರ್ತಕ್ಕಂಥ ಕಾಯಕ ಅಥವಾ ವೃತ್ತಿ ಕೆಲಸ ಏನದಲ್ಲ ಅದರ ಮೂಲಕವಾಗಿ ಎಲ್ಲರೂ ಸಮಾನರಿದ್ದಾರೆ. ಆದರೆ ನಾವೇನು ಮಾಡಿದ್ದೀವಿ ಅಂದರೆ ಜನರನ್ನ ಶೋಷಣೆ ಮಾಡಲಿಕ್ಕೆ, ಜನರನ್ನ ಹಿಡಿತಲ್ಲಿ ಇಟ್ಟುಕೊಳ್ಳೋಕ್ಕೆ, ಜನರ ಮೇಲೆ ನಮ್ಮ ಯಜಮಾನಿಕೆಯನ್ನು ಸಾಧೋಕ್ಕೋಸ್ಕರವಾಗಿ ಕಟ್ಟಿಗೆ ಕಡೆ ಅವ ಕನಿಷ್ಠ, ಬೇಸಾಯ ಮಾಡವನು ಕನಿಷ್ಠ, ಮಂತ್ರ ಹೇಳವ, ಇದನ್ನ ಹೇಳವ, ಶಾಸ್ತ್ರ ಹೇಳವ ಶ್ರೇಷ್ಠ ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ವೈರುಧ್ಯಗಳನ್ನು ಮಾಡಿಕೊಂಡ್ವಿ. ಈ ವೈರುಧ್ಯಗಳ ವಿರುದ್ಧವಾಗಿ ಹೋರಾಡ್ತಕ್ಕಂಥ ಬಹುದೊಡ್ಡ ಒಂದು ಶ್ರಮವನ್ನು, ಹೋರಾಟವನ್ನು ಮಾಡಲಿಕ್ಕೇನೆ ಹುಣ್ಣಿಮೆಯ ಚಂದ್ರನಂತೆ ದಾಸಿಮಾರ್ಯರು ಹನ್ನೊಂದನೇ ಶತಮಾನದಲ್ಲಿ ಹುಟ್ಟಿ ಬಂದರು. ಆ ದಾಸಿಮಾರ್ಯರು ಏನು ಕೊಟ್ಟಿರ್ತಕ್ಕಂಥ ವರ್ಗ, ವರ್ಣ ಮತ್ತು ಲಿಂಗ ಭೇದರಹಿತವಾಗಿರ್ತಕ್ಕಂಥ ಸಮ ಸಮಾಜದ ದೃಷ್ಟಿಯಿಂದ ನೀವು ಯಾರ ಲಿಂಗದಾಗೂ ಇರಬೇಡ್ರಿ, ನಿಮ್ಮ ಜೀವನವನ್ನು ನೀವೇ ನಿರ್ವಹಣೆ ಮಾಡ್ಕೊರಿ, ನಿಮ್ಮ ನಿಮ್ಮ ದುಡಿಮೆಯಿಂದ ನೀವು ಬದ ಬದುಕ್ರಿ, ನಿಮ್ಮ ದುಡಿಮೆಯಿಂದ ಯಾರು ಹಸಿವಿನಿಂದ ಬಳಲುತ್ತಾರೋ, ಯಾರು ಕನಿಷ್ಠ ಇರ್ತಾರೋ ಅವ್ರಿಗೆ ಹಂಚಿ ತಿನ್ರಿ. ಇದು ದೇವ ಪೂಜೆ, ಇದು ನಿಜವಾದ ಧರ್ಮ. Treat man as man. ಇದು ಇದೇ ರೀತಿಯಾಗಿ ಬದುಕ್ತಕ್ಕಂಥ ಸಾರ್ವತ್ರಿಕವಾಗಿರ್ತಕ್ಕಂಥ ವಿಶ್ವಮಾನ್ಯವಾಗಿರ್ತಕ್ಕಂಥ ತತ್ವಗಳ ಆದರ್ಶಗಳನ್ನು ದಾಸಿಮಯ್ಯನವರು ಕೊಟ್ಟರು. ಆ ದಾಸಿಮಯ್ಯನವರು ಕೊಟ್ಟಿರ್ತಕ್ಕಂಥ ಆದರ್ಶಗಳು ಮುಂದೆ ಬರ್ತಕ್ಕಂಥ ಬಸವಾದಿ ಶಿವಶರಣರಲ್ಲಿ ಒಂದು ಬಹುದೊಡ್ಡವಾಗಿರ್ತಕ್ಕಂಥ ಅನುಕೂಲತೆ ಬಸವಣ್ಣ ಮತ್ತು ಎಲ್ಲರಿಗೂ ಅವಶ್ಯಕತೆ. ಆತ ಪ್ರಧಾನಮಂತ್ರಿಯಾಗಿದ್ದ, ಆತ ಫೈನಾನ್ಸ್ ಮಂತ್ರಿನೂ ಆಗಿದ್ದ, ಜನಬಲ ಬಲ ಎಲ್ಲವೂ ಇತ್ತು. ಅದಕ್ಕೋಸ್ಕರವಾಗಿ ಈ ಆದರ್ಶಗಳನ್ನ ದಾಸಮಯ ಹಾಕಿಕೊಟ್ಟಿರ್ತಕ್ಕಂಥ ಈ ಶರಣ ಧರ್ಮದ ಚಿಂತನೆಗಳನ್ನ ಅದನ್ನ ಕಾರ್ಯರೂಪದಲ್ಲಿ ತರುವುದಕ್ಕೋಸ್ಕರವಾಗಿ ಅವತ್ತ ಹನ್ನೆರಡನೇ ಶತಮಾನದಲ್ಲಿ ಬಸವನ ನೇತೃತ್ವದಲ್ಲಿ ಬಹುದೊಡ್ಡ ಕ್ರಾಂತಿ ಆಯಿತು. ಆ ಬಹುದೊಡ್ಡ ಕ್ರಾಂತಿಗೆ ಬುನಾದಿಯನ್ನ, ತಾತ್ವಿಕ ತಳಹದಿಯನ್ನ, ಆದರ್ಶವನ್ನ ಹಾಕಿಕೊಟ್ಟಿರ್ತಕ್ಕಂಥವನ ದಾಸಮಯ್ಯ. ಆ ದಾಸಮಯ್ಯನ ಕಾರಣದಿಂದ ಇವತ್ತ ಆ ಶರಣ ತತ್ವ, ಶರಣ ಧರ್ಮ, ವಚನ ಸಾಹಿತ್ಯ ಜಗಜ್ಜಾಹಿರವಾಗಿ ಆ ಆದರ್ಶಗಳೇ ಇವತ್ತು ನಮ್ಮ ಸಂವಿಧಾನದಲ್ಲಿ ಅಡಕಗೊಂಡು ಆ ಆದರ್ಶಗಳ ಮೂಲಕವಾಗಿ ನಮ್ಮ ಬದುಕು ನಡೆಯತಕ್ಕಂಥ ಆ ಸಂವಿಧಾನ ರೂಪವಾಗಿರ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಅದಕ್ಕೆ ಅದಕ್ಕೆ ಅದಕ್ಕೋಸ್ಕರವಾಗಿ ಇಂಥ ಒಂದು ಬಹುದೊಡ್ಡವಾಗಿರ್ತಕ್ಕಂಥ ಒಂದು ಸೇವೆಯನ್ನು, ಬಹುದೊಡ್ಡವಾಗಿರ್ತಕ್ಕಂಥ ಕೊಡುಗೆಯನ್ನ ದಾಸಮಯ್ಯರು ಕೊಟ್ಟಿದ್ದಾರೆ. ಇನ್ನು ಇವರ ಜೀವನ ಸಿದ್ಧಾಂತ ಎಂಥದ್ದು, ದಾಸಮಯ್ಯರ ಜೀವನ ಸಿದ್ಧಾಂತ ಎಂಥದ್ದು ಅಂತಂದ್ರೆ, ಋಣಗಳು ತಿನ್ನಬಾರದು ಅಂತ, ಸ್ವತಂತ್ರವಾದಂಥ ನಿನ್ನ ಅನ್ನವನ್ನು ನೀನೇ ಗಳಿಸ್ಕೋಬೇಕು, ನೀನು ಪರಾವಲಂಬಿ ಪರಾವಲಂಬಿ ಆಗಬಾರ್ದು. ಪರಾವಲಂಬಿ ಆಗೋದು ಪಾಪ, ಸ್ವತಂತ್ರನಾಗಿ ಬದುಕುವುದು ಪುಣ್ಯ ಅನ್ನತಕ್ಕಂಥ ಮಾತನ್ನ ದಾಸಮಾರ್ಯರು ಹೇಳಿದರು. ಆ ಕಾರಣಕ್ಕೋಸ್ಕರವಾಗಿ ದಾಸೋಹ ಕಾಯಕ ಮತ್ತು ದಾಸೋಹ ತತ್ವಗಳನ್ನು ಅವರು ಮೊಟ್ಟ ಮೊದಲು ಜನಾಂಗದ ಸಮೃದ್ಧಿಗಾಗಿ, ಸಂತೃಪ್ತಿಗಾಗಿ ಕೊಟ್ಟಿರ್ತಕ್ಕಂಥ ದಾಸಮಯ್ಯನವರು. ಅದಕ್ಕೋಸ್ಕರ ಆ ದಾಸಮಯ್ಯರು ಕೊಟ್ಟಿರ್ತಕ್ಕಂಥ ದಾಸೋಹ ಕಾಯಕ ತತ್ವಗಳು ಇವತ್ತು ಆದರ್ಶವಾಗಿ ನಮ್ಮ ಸಂವಿಧಾನದಲ್ಲಿ ಕೂಡ ಬರ್ತಕ್ಕಂಥವುಗಳಾಗಿದ್ದಾವೆ. ಅದಕ್ಕೋಸ್ಕರ ಇಂಥ ಆದರ್ಶಗಳನ್ನ ಕೊಟ್ಟಿರ್ತಕ್ಕಂಥ ಜನಾಂಗ ಇವತ್ತು ಮತ್ತೆ ಕೀಳರ ಮೇಲೆ ಬದುಕ್ತಕ್ಕಂಥ ವ್ಯವಸ್ಥೆ ಯಾಕಾಗಿದೆ ಅಂದ್ರೆ, ನಾವು ಅಸಂಘಟಿತರಾಗಿದ್ದೀವಿ, ನಾವು ಒಗ್ಗಟ್ಟಿನಲ್ಲಿ ಅಬಲರಾಗಿದ್ದೀವಿ, ನಾವು ನಮ್ಮ ಆದರ್ಶಗಳನ್ನ ಅರಿತುಕೊಂಡು ಬಾಳದೇ ಇರತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ದಿದ್ದೀವಿ. ಅದಕ್ಕೆ ಕಾರಣ ನಮಗೆ ಸರಿಯಾದ ಶಿಕ್ಷಣ ಮುಂತಾದವುಗಳಿದೆ ಇರತಕ್ಕಂಥ ದೃಷ್ಟಿಯಿಂದ ನಮ್ಮ ಕಾಯಕದ ಮಹಿಮೆಯನ್ನು ನಾವು ಅರಿಯದೇ ಇರತಕ್ಕಂಥ ದೃಷ್ಟಿಯಲ್ಲಿ ಆಗಿದ್ದೀವಿ. ಅದಕ್ಕೋಸ್ಕರವಾಗಿ ಈ ಜನಾಂಗ ಒಂದು ಸಶಕ್ತವಾಗಿ ಬದುಕಿ ಆ ಜನಾಂಗಕ್ಕೆ ಎಲ್ಲ ಅನುಕೂಲ ಆಗ್ಬೇಕಾತಂದ್ರೆ ಸಂಘಟನೆ ಬೇಕು. ಮತ್ತು ಇವತ್ತು ಸಂವಿಧಾನಕ್ಕೆ ಕೊಟ್ಟಿರ್ತಕ್ಕಂಥ ಆದರ್ಶಗಳನ್ನು ದಾಸಮಯ ಕೊಟ್ಟಿದ್ದಾನೆ. ದಾಸಮಯ ಕೊಟ್ಟಿರ್ತಕ್ಕಂಥ ತಾತ್ವಿಕ ತಳಹದಿಯ ಮೇಲೆ ಹನ್ನೆರಡನೇ ಶತಮಾನದಲ್ಲಿ ಒಂದು ಮಹಾನ್ ಕ್ರಾಂತಿ ಅಂತದ್ದಾಗಿರ್ತದ. ಆ ಮಹಾನ್ ಕ್ರಾಂತಿಗೆ ವಚನ ಸಾಹಿತ್ಯ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಆ ವಚನ ಸಾಹಿತ್ಯಕ್ಕೆ ಮೂಲಿಗನಾಗಿರ್ತಕ್ಕಂಥವ ದಾಸಮಯ. ಯಾಕಂತಂದ್ರೆ ಗದ್ಯ ರೂಪವಾಗಿರ್ತಕ್ಕಂಥದ್ದು ಮತ್ತು ಕಾವ್ಯ ರೂಪವಾಗಿರ್ತಕ್ಕಂಥ ಸಾಹಿತ್ಯವನ್ನು ಜನಮಾನಸದಲ್ಲಿ ಜನರಿಗೆ ಜನಪದ ಭಾಷೆಯಲ್ಲೇ ಧರ್ಮವನ್ನ, ಆದರ್ಶವನ್ನ, ಶಿಕ್ಷಣವನ್ನ, ತತ್ವವನ್ನ, ದೇವರನ್ನು ತಿಳಿಸಿಕೊಡ್ತಕ್ಕಂಥ ತ್ರಿಪದಿ ರೂಪವಾಗಿರ್ತಕ್ಕಂಥ ವಚನಗಳನ್ನು ದಾಸಮಯ ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ವಚನಗಳು, ಈ ವಚನಗಳು ಹೇಗದ ಅಂದ್ರೆ ಆ ವಚನಗಳನ್ನ ಜೀವನ ಉದ್ಧಾರ ಮಾಡ್ತಕ್ಕಂಥ ಶಕ್ತಿ ಅನ್ನತಕ್ಕಂಥದ್ದು ಐತೆ ಅಂತ. ಅದಕ್ಕೆ ದಾಸಬೈರ ಒಂದು ವಚನ ನಮಗೆ ಎಷ್ಟು ಶಕ್ತಿ ಕೊಡ್ತದೆ ನಿಮ್ಗೆ ಗೊತ್ತದ? ಕರಿಯ ತಡೆವಲ್ಲೆ, ಸಿರಿಯ ತಡೆವಲ್ಲೆ, ಹಿರಿದಪ್ಪ ರಾಜ್ಯವನ್ನೇ ತಡೆವಲ್ಲೆ, ನಿಮ್ಮ ಶರಣರ ಸುಳುನುಡಿ ನಂದರೆಗಳಿಗೆ ಇತ್ತರೆ ನಿಮ್ಮ ನಿತ್ಯ ಕಾರಣ ರಾಮನಾಥ ಅನ್ನತಕ್ಕಂಥ ಮಾತನ್ನ. ಅಂದ್ರ ಇವರು ಎಷ್ಟು ನಿಸ್ವಾರ್ಥಿಗಳು ಅಂದ್ರ, ಎಷ್ಟು ಆಧ್ಯಾತ್ಮಿಕವಾದಿಗಳು ಅಂತಂತಂದ್ರ, ನನಗ ಅಧಿಕಾರ, ಅಂತಸ್ತು, ಆನೆ, ಕುದುರೆ, ಸಂಪತ್ತು ಏನೂ ಬೇಡ, ನನಗೆ ಜೀವನವನ್ನು ಉದ್ಧಾರ ಮಾಡಿಕೊಳ್ತಕ್ಕಂಥ ಸಶಕ್ತವಾಗ್ತಕ್ಕಂಥ ಸುಳ್ಳುಡಿಗಳ ಉಪದೇಶವನ್ನ ನನಗೆ ಕೊಟ್ರೆ ಆ ಉಪದೇಶಗಳ ಮೂಲಕ ಬೆಳಕಿನಲ್ಲೇ ನಾನು ಸಮೃದ್ಧವಾಗಿ ಬದುಕ್ತೇನೆ ಅನ್ನತಕ್ಕಂಥ ದೃಷ್ಟಿಯಿಂದ ಬಹುದೊಡ್ಡವಾಗಿರ್ತಕ್ಕಂಥ ಕೊಡುಗೆಯನ್ನು ಅವರು ಕೊಟ್ಟಿರ್ತಕ್ಕಂಥದ್ದಾದ್ರೆ, ಅದಕ್ಕೆ ಹಣ, ಕಣ, ಧನ, ಕನಕ, ಅಧಿಕಾರ, ಅಂತಸ್ತು ಅದು ನಿಜವಾದ ಆಸ್ತಿ ಅಲ್ಲ. ಸುಳ್ಳುಡಿಗಳು, ಜ್ಞಾನದ ಮಾತುಗಳು, ಬದುಕನ್ನ ಸಶಕ್ತಗೊಳಿಸ್ತಕ್ಕಂತಹ ನುಡಿಗಳು ಏನಿದೆಯಲ್ಲ ಅದು ನಿಜವಾಗಿರ್ತಕ್ಕಂಥ ಆಸ್ತಿ. ಅಂತ ಆಸ್ತಿ ಕೊಡು, ನನಗಂತ ಆಸ್ತಿ ಕೊಟ್ರಂದ್ರ ತನ್ಮೂಲಕವಾಗಿ ನಿನ್ನನ್ನೇ ನಾ ಕರತಲ ಮಾಡ್ಕೊಳ್ತೀನಿ ಅನ್ನತಕ್ಕಂಥದ್ದು ಮಾತುಗಳನ್ನ ಆತ ಹೇಳಿದ್ದಾನೆ. ಅದಕ್ಕೋಸ್ಕರವಾಗಿ ಇದನ್ನ ಯಾಕೆ ಈಗ ಹೇಳ್ತೀನಿ ಅಂತ ಅಂತಂತಂದ್ರೆ, ಈಗೆಲ್ಲ ನಾವು ಪ್ರಕೃತಿಯನ್ನ ಬದುಕಬೇಕಾಗಿರ್ತಕ್ಕಂಥದ್ದು, ಪ್ರಕೃತಿಯನ್ನೇ ನಾವು ಹೋರಾಟ ಯಶಸ್ವಿ ಆಗಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಇದು ಈ ಪ್ರಕೃತಿಯಲ್ಲಿ ನನಗೆ ನೀ ಕೊಟ್ಟಿರ್ತೇನೆ ಈ ದೇಹ, ಈ ಈ ಎಲ್ಲವೂ ಕೂಡ ನಿನ್ನ ಕೊಡುಗೆ. ಇದು ಎಲೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ವಾಯು ನಿಮ್ಮ ದಾನ, ಕಾಯ ನಿಮ್ಮ ದಾನ, ಜೀವ ನಿಮ್ಮ ದಾನ, ನಿಮ್ಮ ದಾನ, ಸಾಗರವೆಲ್ಲ ನಿಮ್ಮ ದಾನ, ಎಲ್ಲವೂ ನಿಮ್ಮ ದಾನ. ನಿಮ್ಮ ದಾನ ಇಟ್ಟುಕೊಂಡು ಮತ್ತೊಬ್ಬರಿಗೆ ಮತ್ತೊಬ್ಬರ ಹೆಸರು ಹೇಳಿದ್ರಂತಂದ್ರೆ ನಾನು ನೇಕಾರನಲ್ಲ. ಅದಕ್ಕೋಸ್ಕರವಾಗಿ ನಿಮ್ಮ ದಾನವನ್ನು ನಾನು ಸತ್ಪ ದಾನ ಬಂದದ್ದು ಯಾವಾಗಲೂ ಸತ್ಪಾತ್ರ ಕೈ ಕೊಟ್ಟಿರ್ತಾರ. ಆ ಸತ್ಪಾತ್ರವಾಗಿ ಕೊಟ್ಟಿರ್ತಕ್ಕಂಥ ದಾನವನ್ನು ಬಳಸಿಕೊಂಡು ನನ್ನ ಬದುಕನ್ನು ನಾನು ಬೆಳಗಿಸಿಕೊಳ್ತೇನೆ, ನನ್ನ ಬದುಕನ್ನು ನಾನು ಸಶಕ್ತಗೊಳಿಸ್ಕೊಳ್ತೇನೆ. ನಾನು ಪಾರಮಾರ್ಥಿಕವಾಗಿರ್ತಕ್ಕಂಥ ದೃಷ್ಟಿಯಲ್ಲಿ ಸಾಧನ ಸಾಧನೆ ಮಾಡಿ ಲಿಂಗಾಂಗ ಸಾಮರಸ್ಯ ಸಾರಾಯುತವನ್ನು ಪಡಿತೀನಿ ಅನ್ನತಕ್ಕಂಥ ದೃಷ್ಟಿಯಿಂದ ಹೇಳಿದ ಬಹುದೇವೋಪಾಸನೆ, ಅನೇಕ ದೇವರ ನಾಮ ರೂಪಗಳಲ್ಲಿ ಇರ್ತಕ್ಕಂಥ ಬಹುದೇವೋಪಾಸನೆಗಳಿಗೆ ಅವರ ಎಡೆಗೊಡದೆ ಏಕದೇವೋಪಾಸನೆಯನ್ನು ಮಾಡುವ ಮೂಲಕವಾಗಿ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಎಲ್ಲ ದೇವರುಗಳು ಕೂಡ ಲಿಂಗದಲ್ಲಿ ಇದ್ದಾವೆ. ಆದ್ದರಿಂದ ಲಿಂಗವನ್ನು ನೀವು ಪೂಜೆ ಮಾಡಿದರೆ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಎಲ್ಲ ದೇವರನ್ನು, ಸ್ತ್ರೀ ಪುರುಷ ನಾಮ ರೂಪ ಎಲ್ಲ ದೇವರನ್ನು ಪೂಜೆ ಮಾಡಿದಂಗೆ ಆಗ್ತದ. ಅದಕ್ಕೋಸ್ಕರವಾಗಿ ಎಲ್ಲ ದೇವರನ್ನು ಪೂಜೆ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಪರಾತ್ಪರ ವಸ್ತು ಪರಮಾತ್ಮ ಶಕ್ತಿ ಉಳ್ಳಂತಹ ಲಿಂಗ ಏನೈತಲ್ಲ ಅದು ಅರಿವು, ಅದು ಅರಿವಿನ ಕುರು, ಅದು ಆ ಅರಿವಿನ ಕುರುವ ಪೂಜೆ ಮಾಡುವ ಮೂಲಕವಾಗಿ ಅರಿವುಳ್ಳವನಾದರೆ ನೀನು ಮಾನವ ಜನ್ಮನ ಸಾರ್ಥಕ ಮಾಡಿಕೊಳ್ತೀವಿ ಅನ್ನತಕ್ಕಂಥ ಮಾತುಗಳನ್ನು ಹೇಳುವ ಮೂಲಕವಾಗಿ ಏಕದೇವೋಪಾಸನೆ, ಸ್ತ್ರೀ ಸಮಾನತೆ, ವರ್ಣವರ್ಗಗಳ ನಿರಸನೆ, ಲಿಂಗ ಸಮಾನತೆಗಳ ಮೂಲಕವಾಗಿ ಸಾಮರಸ್ಯದ ಸಮಸಮಾಜದ ನಿರ್ಮಾಣ ಮಾಡುವಲ್ಲಿ ಬಹಳಷ್ಟು ಶ್ರಮ ಮಾಡಿ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ದಾಸಮಯ್ಯನವರ ಜಯಂತಿಯನ್ನು ಈ ಭಾಗದಲ್ಲಿ ಬಹಳ ಅರ್ಥಪೂರ್ಣವಾಗಿ ನಮ್ಮ ಗುಂಜೇರಿಯವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಇದು ಬಹಳ ಇನ್ನೂ ಬಹಳ ವಿಪ ವಿಪ ಇದು ಬಹಳ ಬಹುದೊಡ್ಡ ಶಾಸ್ತ್ರ ಇದೆ, ಬಹುದೊಡ್ಡ ವಿಶಾಲವಾಗಿದೆ, ಸಾಗರದಷ್ಟು ವಿಶಾಲ ಇದೆ. ಆ ಸಾಗರದಲ್ಲಿ ಸಾಸಿವೆ ಮೇಲೆ ಸಾಗರವರೆದಂತಾಯ್ತಾ ಅಂತ ಮಾತು ಬರ್ತದೆ. ಸಾಸಿವೆ ಮೇಲೆ ಸಾಗರ, ಸಾಸಿವೆ ಸಾಂದ್ ಇರ್ತತೆ, ಸಾಗರ ಬಹುದೊಡ್ಡ ಇರ್ತತೆ. ಆದ್ರೆ ಆದರ್ಶಗಳು ಹೇಗಿದೆ ಅಂದರೆ ಸಾಸಿವೆ ಮೇಲೆ ಸಾಗರ ಇರತಕ್ಕಂಥ ಆದರ್ಶಗಳಿದಾವೆ. ಸಾಗರದಲ್ಲಿ ಹೇಗೆ ಮುತ್ತು ರತ್ನ ಮುಂತಾದ ವಜ್ರ ವೈಡೂರ್ಯ ಎಲ್ಲ ಸಂಪತ್ತಿರ್ತದೆ. ಆದ್ರೆ ಸುಳಿನುಡಿಗಳಲ್ಲಿ ಅಂಥ ಮುತ್ತು ರತ್ನಗಳಿರ್ತಕ್ಕಂಥ ಜೀವನವನ್ನು ಸಾರ್ಥಕ ಮಾಡಿಕೊಳ್ತಕ್ಕಂಥ, ಮಾನವನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ, ಲಿಂಗ ಅಂಗಗಳ ಸಂಘ ಸಾಮರಸ್ಯವನ್ನು ಮಾಡ್ತಕ್ಕಂಥ, ಸಮ ಸಮಾಜದ ಸುಖಿ ಸಮ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಆದರ್ಶ ತತ್ವಗಳು ಅವು ದಾಸಮಯಲ್ಲಿದ್ದಾರೆ. ಅಂಥ ದಾಸಮಯದ ಒಂದು ಜನನ ಒಂದು ಈ ಭೂಮಿಗೆ ಒಂದು ಬಂದಿರತಕ್ಕಂಥ ಅಪರೂಪವಾಗಿರ್ತಕ್ಕಂಥ ಕೊಡುಗೆ, ಆ ಜನನದ ಆ ಆ ಜನನದ ಏನು ಹುಟ್ಟು ಹಬ್ಬವನ್ನು, ಆ ಜನನದ ಜಯಂತಿಯನ್ನು ದಾಸಮಾರನ್ನ ಬಳಲಿದು ಬಂದಿರತಕ್ಕಂಥ ನಾವು ನಾವಷ್ಟೇ ನೇಕಾರಷ್ಟಲ್ಲ, ಇಡೀ ಮಾನವ ಕುಲಕ್ಕೇ ಉದ್ಧಾರಕವಾಗಿರ್ತಕ್ಕಂಥ ತತ್ವ ಸಂದೇಶಗಳನ್ನು ಕೊಟ್ಟಿರ್ತಕ್ಕಂಥ ದಾಸಮಯ್ಯನ ಜಯಂತಿಯ ಶುಭಾಶಯಗಳನ್ನು, ಶುಭಕಾಮನೆಗಳನ್ನು ಮತ್ತೊಮ್ಮೆ ತಮಗೆ ಹೇಳೋದ್ರ ಮೂಲಕವಾಗಿ ನಮ್ಮೆರಡು ಚಿಂತನೆಗಳನ್ನು ತಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಿಕ್ಕೆ ನಮ್ಮ ಕರ್ಮಭೂಮಿಯಾಗಿರ್ತಕ್ಕಂಥ ಬೆಳಗಾವಿಯಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಮಸ್ತ ಶರಣ ಶರಣೆಯರಿಗೂ ಕೂಡ ಶರಣ ಶರಣ ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ಶರಣಾರ್ಥಿಗಳನ್ನು ಹೇಳಿ ನಮ್ಮ ಮಾತು.
ಅವ್ರಿಗೆ ಸಮಸ್ತ ಬೆಳಗಾವಿ ಎಲ್ಲ ನೇಕಾರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಅವ್ರು ಹೇಳಿದಂಥ ಗಾಂಭೀರ್ಯತೆ ವಿಷಯಗಳು ಎಷ್ಟರ ಮಟ್ಟಿಗೆ ನಮ್ಮ ತಲೆಯಲ್ಲಿ ಹೋತು ನನಗೇನ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಮ ಮನಸ್ಸು ಬೇರೆ ಕಡೆ ಐತಿ, ಅದು ಎಲ್ಲೈತಿ ಗೊತ್ತಿಲ್ಲ. ಆದರೂ ಸಹಿತ ಅವರ ಆಲೋಚನೆಗಳು ನೋಡ್ರಿ, ಇಲ್ಲಿ ಅವ್ರು ಹೇಳಿದಂಥ ಸಾರ ಏನಿದೆಲ್ಲ ಸುಮಾರು ಹನ್ನೆರಡು ನೂರು ವರ್ಷಗಳಿಂದ ಇಲ್ಲಿವರೆಗೂ ಸಹಿತ ಒಂದು ಸಮುದಾಯದ ಸೇತುವೆಯನ್ನ ಯಾವ ರೀತಿ ದಾಸಿಮಯ್ಯ ಆ ಜನಾಂಗದ ಆಶೋತ್ತರಗಳನ್ನ, ಸಂಸ್ಕೃತಿಯ ಪರಿಕಲ್ಪನೆಯನ್ನ ಇಲ್ಲಿವರೆಗೂ ತಂದು ಹಚ್ಚಿದಾನ, ಅವ್ರು ನೆನಪಿಸುವಂತ ಭಾರ ನಮ್ಮ ಬದುಕಿನಲ್ಲಿ ನಾವು ಎಷ್ಟು ಅಳವಡಿಸ್ಕೋತೀವಿ ಅನ್ನೋದನ್ನ ಇಡೀ ಅವ್ರ ಮಾತುಗಳಲ್ಲಿ ನಾವು ಕಂಡಿದ್ದೀವಿ. ಸಾಮಾಜಿಕವಾಗಿ ರಾಜಕೀಯವಾಗಿ ನಾವು ಹಿಂದುಳಿಲಿಕ್ಕೆ ನಮ್ಮ ಒಗ್ಗಟ್ಟು ಕೊರತೆ ಐತೆ ಅನ್ನುವಂಥದ್ದು ಅವ್ರ ಮಾತಿತ್ತು. ಅಂದ್ರೆ ಪ್ರತಿಯೊಬ್ಬರು ನಾವು ಕಾಲ್ ಜಗ್ಗವ್ರು ಬಹಳ ಮಂದಿ ಇದೇವು. ಅವ್ರು ಯಾರ ಏನು ಮಾಡ್ತಾರಂದ್ರೆ ಅವ್ರು ಕಾಲ್ ಜಗ್ಗುವುದು ಸಂಸ್ಕೃತಿ ನಮ್ಮ ಜನ್ಮಸಿದ್ಧ ಹಕ್ಕಾಗಿತ್ತು. ಯಾವುದು ಕಾಲ್ ಜಗ್ಗುದು ಅಂತ ಸಂಸ್ಕೃತಿಯನ್ನು ಬೀಳ್ರಿ ಅನ್ನುವಂಥದ್ದು ಅವ್ರ ಮಾತಾಗಿತ್ತು. ನೋಡ್ರಿ, ನಮ್ಮ ಮಕ್ಕಳು ನಮ್ಮ ಮಕ್ಕಳಿಗೆ ಇದನ್ನ ಕಲಿಸ್ಕೊಡ್ಬೇಕಾಗಿದೆ. ನನ್ನ ಮಗ ಅಮೆರಿಕಾದಾಗ ಅದಾನ, ಐವತ್ತು ಲಕ್ಷ ಪ್ಯಾಕೇಜ್ ಐತಿ. ಮುಂಬೈದಾಗ ಅದಾನ, ನಲವತ್ತೈದು ಲಕ್ಷ ರೂಪಾಯಿ ಪ್ಯಾಕೇಜ್ ಐತಿ. ಬೆಂಗಳೂರದಾಗ ಅದಾನ, ಇಪ್ಪತ್ತೈದು ಲಕ್ಷ ರೂಪಾಯಿ ಪ್ಯಾಕೇಜ್ ಐತಿ. ಪ್ಯಾಕೇಜ್ ಅಂದ್ರೆ ಏನು? ಪಗಾರ. ಪಗಾರ ಅವ್ರಿಗೆ ಸಂತೋಷ. ಅವ್ರು ಮೂವತ್ತಿರ್ಲಿ ನಲವತ್ತಿರ್ಲಿ, ಅವ್ರಿಗೆ ಒಂದ್ ಬಿಟ್ಟರೆ ಎರಡು ಗಾಡಿ ತಗೊಲಿ, ಎರಡು ಬಿಟ್ಟು ನಾಲ್ಕು ಬಿಲ್ಡಿಂಗ್ ಕಟ್ಲಿ, ಆದ್ರೆ ಹೊಳ್ಳಿ ನಮ್ಮಪ್ಪ, ನಮ್ಮವ್ವ, ನಮ್ಮ ಜನಾಂಗ, ನಮ್ಮ ದೇವಸ್ಥಾನ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರನ ಕೇಳಿ ಉಳಿಸಿ ಬರುವಂತ ಮಕ್ಕಳ ಹುಟ್ಟ ಒಳ್ಳೇದ. ಇಲ್ಲ ಅಂದ್ರೆ ಅದು ಪ್ಯಾಕ ಪ್ಯಾಕ್ ಆಗಿ ಹೋಗಿ ನೀವು ಇಲ್ಲೇ ಕೂಡ್ತೀರಿ, ಅವ್ರು ಅಲ್ಲೇ ಇರ್ತಾರ. ಅದಾಗಬಾರ್ದು ಅನ್ನೋದಾದ್ರ ನಮ್ಮತನ, ನಮ್ಮ ಸ್ವಾಭಿಮಾನ, ನಮ್ಮ ವಿಚಾರಗಳನ್ನ ನಾವು ತಿಳಿಸ್ಕೊಡ್ಬೇಕು ಅನ್ನುವಂಥ ಮಾತು ಅಜ್ಜಾರ್ ಅವರಲ್ಲಿತ್ತು. ಅವ್ರನ್ನ ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ನಮಿಸಿ ಅವರ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.